ಪ್ರೆಗ್ನೆನ್ಸಿ. ಸೊ ಈ ವರ್ಡ್ ಕೇಳಿದ ತಕ್ಷಣ ತುಂಬಾ ಜನದ ಮುಖದಲ್ಲಿ ಅವ್ರಿಗೆ ಗೊತ್ತಿಲ್ಲದೇನೆ ಒಂದು ಸಣ್ಣ ಸ್ಮೈಲ್ ಬರುತ್ತೆ, ಹಾಗೆ ಅವರ ಮನಸ್ಸು ಕೂಡ ಹಾರಾಡೋದಕ್ಕೆ ಶುರು ಮಾಡುತ್ತೆ. ಫಸ್ಟ್ ಪ್ರೆಗ್ನೆನ್ಸಿ, ಫಸ್ಟ್ ಚೈಲ್ಡ್ ಯಾವತ್ತಿದ್ರೂ ತುಂಬಾನೇ ಸ್ಪೆಷಲ್. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನನ್ನ ಪ್ರೆಗ್ನೆನ್ಸಿ ಸ್ಟೋರಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಜನಕ್ಕೆ ತುಂಬಾ ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ, ಡೌಟ್ಸ್ ಇರುತ್ತೆ, ಹಾಗೆ ತುಂಬಾ ಅಂದ್ರೆ ತುಂಬಾನೇ ಭಯ ಕೂಡ ಆಗ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಅಂದ್ರೆ ಏನು ಅನ್ನೋ ಐಡಿಯಾ ಕೂಡ ಇರೋದಿಲ್ಲ. ಅವರು ಆ ಸಿಚುವೇಶನ್ಗೆ ಬಂದಾಗ್ಲೇನೆ ರಿಯಾಲಿಟಿ ಅನ್ನೋದು ಗೊತ್ತಾಗೋದು. ಸೊ ಇಂಥ ಟೈಮಲ್ಲಿ ನಮ್ಮಂಥ ಮಾಮಿ ವ್ಲಾಗರ್ಸ್ ಶೇರ್ ಮಾಡುವಂಥ ಪ್ರೆಗ್ನೆನ್ಸಿ ಸ್ಟೋರಿಯಿಂದ ಅವ್ರಿಗೆ ಒಂದ್ ರೀತಿ ಸಣ್ಣ ಧೈರ್ಯ ಸಿಗುತ್ತೆ. ಹಾಗೇನೆ ಅವರ ಥ್ರೂ ಔಟ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನಮ್ಮ ಲೈಫ್ ಸ್ಟೋರಿ ಸ್ವಲ್ಪನಾದ್ರೂ ಅವ್ರಿಗೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಬನ್ನಿ, ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡಿ. Family members, welcome back to my channel. ನಾನು ನಿಮ್ಮ ಪ್ರೀತಿಯ Premashankar. ಫ್ರೆಂಡ್ಸ್, ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮಗೆ ಕೆಲವೊಂದು ಹಿಟ್ ಪಾಯಿಂಟ್ಸ್ ಅನ್ನ ಹೇಳ್ಬಿಡ್ತೀನಿ. ಅಂದ್ರೆ ವಿಡಿಯೋ ಪೂರ್ತಿ ನಾವು ಏನೆಲ್ಲ ವಿಷಯದ ಬಗ್ಗೆ ಮಾತಾಡ್ತೀವಿ ಅನ್ನೋದನ್ನ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಫಸ್ಟ್ ಒನ್ನು, ಪ್ರೆಗ್ನೆನ್ಸಿಗೆ ನಾವೀಗ ರೆಡಿ ಆಗಿದ್ದೀವಿ, ಪ್ಲಾನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಅಂದಾಗ ಏನೆಲ್ಲ ಕೇರ್ ತಗೋಬೇಕಾಗತ್ತೆ ಅಂತ ನೋಡೋಣ. ಸೆಕೆಂಡು, ಪ್ರೆಗ್ನೆನ್ಸಿ ಟೈಮಲ್ಲಿ ಹೈಜೀನ್ ಎಷ್ಟು ಇಂಪಾರ್ಟೆಂಟು, ಅದನ್ನ ಹೇಗೆ ಮೇಂಟೈನ್ ಮಾಡಬೇಕು ಅಂತ ನೋಡೋಣ. ಥರ್ಡ್ ಒನ್ನು, ನಾನು ನನ್ನ ಫಸ್ಟ್ ಮತ್ತು ಸೆಕೆಂಡ್ ಪ್ರೆಗ್ನೆನ್ಸಿನ ಹೇಗೆ ಪ್ಲಾನ್ ಮಾಡಿದೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಇನ್ನು ಫೋರ್ತ್ ಒನ್ನು, ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಸಣ್ಣ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಯ್ತು. ಸೊ ಆ ಪ್ರಾಬ್ಲಮ್ ಹೇಗಾಯಿತು, ಅದರಿಂದ ನಾನು ಹೇಗೆ ಹೊರಗೆ ಬಂದೆ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಈ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಇದೆಲ್ಲ ಕೂಡ ಖಂಡಿತವಾಗ್ಲೂ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಆಲ್ರೆಡಿ ಹಿಟ್ ಪಾಯಿಂಟ್ಸ್ನ ಹೇಳಿರೋದ್ರಿಂದ ಸೊ ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋದಾದ್ರೆ ನೀವು ಕೊನೆವರೆಗೂ ನೋಡ್ಬೋದು, ಇಲ್ಲಾಂದ್ರೆ ಇಲ್ಲೇ ಕೂಡ ಸ್ಕಿಪ್ ಮಾಡ್ಬೋದು. ಯಾಕೆಂದ್ರೆ ಇದು ಪೂರ್ತಿಯಾಗಿ ಲೇಡೀಸ್ ಟಾಕ್ ಆಗಿರುತ್ತೆ. ಸೊ ಫಸ್ಟ್ ಒನ್, ಪ್ರೆಗ್ನೆನ್ಸಿಗೆ ಈಗ ನಾವು ಪ್ಲಾನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಪ್ರೆಗ್ನೆನ್ಸಿಗೆ ಈಗ ನಾವು ರೆಡಿ ಆಗಿದ್ದೀವಿ ಅಂದಾಗ ಫಸ್ಟ್ ತಗೋಬೇಕಾಗಿರೋ ಕೇರ್ ಏನು ಅಂದ್ರೆ ನಾವು ತಿನ್ನುವಂಥ ಆಹಾರದ ಬಗ್ಗೆ ಗಮನ ಹರಿಸ್ಬೇಕು. ಸೊ ಇದನ್ನ ಜಸ್ಟ್ ಹೆಣ್ಮಕ್ಳಷ್ಟೇ ಮಾಡಬೇಕು ಅಂತ ಅಲ್ಲ, ಗಂಡ ಹೆಂಡತಿ ಇಬ್ರು ಕೂಡ ಒಳ್ಳೆ ಡಯಟ್ ಅನ್ನ ಫಾಲೋ ಮಾಡಬೇಕು. ನ್ಯೂಟ್ರಿಷಿಯಸ್ ಫುಡ್ ಅನ್ನ ತಿನ್ಬೇಕು, ಅಂದ್ರೆ ಬ್ಯಾಲೆನ್ಸಿಂಗ್ ಡಯಟ್ ಇರಬೇಕು. ಹಣ್ಣು, ತರಕಾರಿ, ಮೊಳಕೆ ಕಟ್ಟಿದ ಕಾಳುಗಳು, ಇನ್ನು ನಾನ್ ವೆಜಿಟೇರಿಯನ್ಸ್ ಆದ್ರೆ ನಾನ್ ವೆಜ್, ಇದೆಲ್ಲದನ್ನು ಕೂಡ ಬ್ಯಾಲೆನ್ಸಿಂಗ್ ಆಗಿ ತಗೋಬೇಕು. ಇನ್ನು ನಾವು ತಿನ್ನುವಂತ ಆಹಾರದಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರಬಾರ್ದು, ಆ ರೀತಿ ನೋಡ್ಕೋಬೇಕು. ಚೆನ್ನಾಗಿ ನೀರು ಕುಡಿಬೇಕು. ಸೊ ಇದೆಲ್ಲ ಕೂಡ ನಮ್ಮ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನು ಅರ್ಲಿ ಫುಡ್ಡು, ಅರ್ಲಿ ಸ್ಲೀಪ್ ಇದನ್ನು ಕೂಡ ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ತುಂಬಾ ಆರ್ಟಿಕಲ್ಸ್ ಅಲ್ಲಿ ನಾವು ಓದಿರ್ತೀವಲ್ವಾ, ಬೇಗ ಅಂದ್ರೆ ರಾತ್ರಿ ಏಳುವರೆಯಿಂದ ಎಂಟೂವರೆ ಟೈಮ್ಗೆ ಊಟ ಮಾಡೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ಒಳ್ಳೆ ನಿದ್ದೆ ಬರುತ್ತೆ ಅಂತ. ಸೊ ಇದು ನಮ್ಮ ಪ್ರೆಗ್ನೆನ್ಸಿ ಜರ್ನಿನಲ್ಲೂ ಕೂಡ ಸಹಾಯ ಮಾಡುತ್ತೆ. ಸೊ ಬೇಗ ಊಟ ಮಾಡಿ ಬೇಗ ಮಲ್ಗೋದ್ರಿಂದ ಗಂಡ ಹೆಂಡತಿಗೆ ಒಂದು ಒಳ್ಳೆ ಟೈಮ್ ಕೂಡ ಸ್ಪೆಂಡ್ ಮಾಡೋದಕ್ಕೆ ಸಿಗತ್ತೆ. ಅದ್ರ ಜೊತೆಗೆ ಹೆಲ್ದಿ ಆಗಿರ್ತೀವಿ. ಚೆನ್ನಾಗಿ ನಿದ್ದೆ ಆದ್ರೆ ನಮ್ಮ ಬಾಡಿ ಸ್ಟ್ರೈನ್ ಕೂಡ ಕಡಿಮೆ ಆಗುತ್ತೆ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲದ್ರ ಜೊತೆ ಆಕ್ಟಿವ್ ಆಗಿರ್ಬೇಕು. ಸೊ ಮಲಗದಲ್ಲೇ ಮಲ್ಗೋದು, ಕೂತ ಹತ್ರನೇ ಕೂರೋದು, ಇದೆಲ್ಲದ್ರಿಂದ ಏನಾಗುತ್ತೆ, ಜಸ್ಟ್ ನಮ್ಮ ಬಾಡಿನಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ ಹೊರತು ಯಾವುದೇ ರೀತಿ ಹೆಲ್ತ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಸೊ ಈಗ ನಾವು ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ದೀವಿ ಅಂದ್ರೆ ಮೆಂಟಲಿ ಮತ್ತೆ ಎಮೋಷ್ನಲಿ ನಮ್ಮ ಮೈಂಡನ್ನು ನಾವು ರೆಡಿ ಮಾಡಿರ್ತೀವಿ. ಸೊ ಅದ್ರ ಜೊತೆ ಫಿಸಿಕಲಿ ನಮ್ಮ ಬಾಡಿನೂ ಕೂಡ ನಾವು ರೆಡಿ ಮಾಡಬೇಕಾಗತ್ತೆ. ಸೊ ಫಿಸಿಕಲಿ ಬಾಡಿನ ರೆಡಿ ಮಾಡಬೇಕು ಅಂದ್ರೆ ಆಕ್ಟಿವ್ ಆಗಿರ್ಬೇಕು. ಆಕ್ಟಿವ್ ಆಗಿರೋದಕ್ಕೆ ಏನ್ ಮಾಡ್ಬೋದು, ಡೈಲಿ ಅರ್ಧ ಗಂಟೆ ಅಟ್ಲೀಸ್ಟ್ ವಾಕ್ ಮಾಡಬೇಕು, ಅಥವಾ ಎಕ್ಸಸೈಸ್ ಮಾಡ್ಬೋದು, ಅಥವಾ ಯೋಗ ಮಾಡ್ಬೋದು. ಒಂದಲ್ಲ ಒಂದು ರೀತಿ ನಾವು ಆಕ್ಟಿವ್ ಆಗಿ ನಮ್ಮ ಬಾಡಿನ ಇಡೋದ್ರಿಂದ ಬೇಗ ಕನ್ಸೀವ್ ಆಗೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನು ಸೆಕೆಂಡ್ ಪಾಯಿಂಟು, ನಮ್ಮ ಬಾಡಿನಲ್ಲಿ ಯಾವುದೇ ರೀತಿ ಡೆಫಿಷಿಯನ್ಸಿ ಅಂದರೆ ತೊಂದರೆ ಇಲ್ಲದೆ ಇರೋ ಥರ ನೋಡ್ಕೋಬೇಕು. ಸೊ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ತಾ ಇದೆಯಾ, ಅಥವಾ ನಾವು ಹೈಜೀನನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇದೀವೋ ಇಲ್ವೋ, ಏನಾದರೂ ಇರಿಟೇಷನ್ ಇದೆಯಾ, ಇನ್ಫೆಕ್ಷನ್ ಆಗಿದೆಯಾ, ಇದನ್ನೆಲ್ಲ ಕೂಡ ನಾವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡೋದಕ್ಕಿಂತ ಮುಂಚೆನೇ ನೋಡ್ಕೋಬೇಕು. ಸೊ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಿದ್ದೀವಿ ಅಂದಾಗ ನಮಗೆ P C O D problem ಇದೆ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಮಗೆ ಕರೆಕ್ಟಾಗಿ ಯಾವ ಟೈಮಲ್ಲಿ ಓವ್ಯುಲೇಷನ್ ಪೀರಿಯಡ್ ಇದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಅಥವಾ ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಅಂತ ಅಂದಾಗ better to consult doctor. So ಅದಕ್ಕಿಂತ ಮುಂಚೆ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಒಂದ್ಸತಿ ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ ಏನೇ ತೊಂದರೆ ಇದ್ರೂ ಕೂಡ ಮುಂಚೆನೆ ಗೊತ್ತಾಗುತ್ತೆ. ಸೊ ಈ ರೀತಿ ಮುಂಚೆ ಗೊತ್ತಾದಾಗ ಬೇಗ ನಾವು ಅದನ್ನ ಕ್ಯೂರ್ ಮಾಡಿಕೊಂಡು ನಮ್ಮ ಪ್ರೆಗ್ನೆನ್ಸಿಗೆ ನಾವು ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಬೋದು. ಸೊ ಥರ್ಡ್ ಒನ್, ತುಂಬಾ ಜನ ಇನ್ನು ಪ್ರೆಗ್ನೆನ್ಸಿಗೆ ರೆಡಿನೇ ಇರೋದಿಲ್ಲ, ಪ್ರೆಗ್ನೆಂಟ್ ಆಗಿರ್ತಾರೆ. ಇನ್ನು ಕೆಲವೊಬ್ರು ತುಂಬಾ ಟ್ರೈ ಮಾಡ್ತಾ ಇರ್ತಾರೆ, ಆದ್ರೂ ಕೂಡ ಪ್ರೆಗ್ನೆಂಟ್ ಆಗೋದಕ್ಕೆ ಆಗ್ತಾ ಇರೋದಿಲ್ಲ. ಸೊ ಇದೆಲ್ಲದಕ್ಕೂ ಬೆಸ್ಟ್ ಸೊಲ್ಯೂಷನ್ ಏನ್ ಗೊತ್ತಾ, ಅವರ ಓವ್ಯುಲೇಷನ್ ಪೀರಿಯಡ್ ಯಾವಾಗಿದೆ ಅಂತ ತಿಳ್ಕೊಳ್ಳೋದು. ಸೊ ಈ ಓವ್ಯುಲೇಷನ್ ಡೇ ಅಥವಾ ಪೀರಿಯಡ್ ಅನ್ನ ತಿಳ್ಕೋಬೇಕು ಅಂದ್ರೆ ಅವರ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಇರಬೇಕು. ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ರೆ ಇದನ್ನ ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಮುಂಚೆ ಒಂದ್ಸಾರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಮ್ಮ ದೇಹದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ಫಸ್ಟ್ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಅದಾದ ನಂತರ ನಾವು ಪ್ರೆಗ್ನೆನ್ಸಿಗೆ ಈಸಿಯಾಗಿ ಪ್ಲಾನ್ ಮಾಡ್ಬೋದು. ತುಂಬಾ ಜನಕ್ಕೆ ಓವ್ಯುಲೇಷನ್ ಪೀರಿಯಡ್ ಅಂದ್ರೆ ಏನು ಅಂತ ಕೂಡ ಗೊತ್ತಿರೋದಿಲ್ಲ. ನನಗೂ ಕೂಡ ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇದ್ರ ಬಗ್ಗೆ ಐಡಿಯಾ ಕೂಡ ಇರಲಿಲ್ಲ.
ಸೊ ನಾವು ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡೋದಕ್ಕಿಂತ ಮುಂಚೆ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಯಾವಾಗ ಓವ್ಯುಲೇಷನ್ ಪೀರಿಯಡ್ ಆಗುತ್ತೆ, ಈ ಪೀರಿಯಡ್ ಅಂದರೆ ಏನು, ಇದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಹೇಳಿ ನಾನು ಆಲ್ರೆಡಿ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ನೀವಿನ್ನೂ ನೋಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಅಥವಾ ಆನ್ಲೈನಲ್ಲಿ ಕೂಡ ನೀವು ಜಸ್ಟ್ ಹೋಗಿ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ ಅಂತ ಹೇಳಿ ಟೈಪ್ ಮಾಡಿದ್ರು ಕೂಡ ಬರುತ್ತೆ. ಅಲ್ಲಿ ನೀವು ನಿಮ್ಮ ಪೀರಿಯಡ್ ಸೈಕಲನ್ನು ಹಾಕಬೇಕು. ಸೊ ಒಬ್ಬರಿಗೆ ಟ್ವೆಂಟಿ ಏಯ್ಟ್ ಡೇಸ್ ಸೈಕಲ್ ಇದ್ರೆ ಇನ್ನು ಕೆಲವೊಬ್ಬರಿಗೆ twenty nine days thirty days ಇರುತ್ತೆ. ಸೊ ನಿಮ್ಮ ಪೀರಿಯಡ್ ಸೈಕಲ್ ಹೇಗಿದೆ ಅನ್ನೋದನ್ನ ಅಲ್ಲಿ ಮೆನ್ಷನ್ ಮಾಡಬೇಕು. ಅದಾದ ನಂತರ ನಿಮ್ಮ ಪೀರಿಯಡ್ ಲಾಸ್ಟ್ ಡೇ ಯಾವಾಗ ಆಗಿದೆ ಅನ್ನೋದನ್ನ ಮೆನ್ಷನ್ ಮಾಡಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಓವ್ಯುಲೇಷನ್ ಪೀರಿಯಡ್ ಯಾವಾಗ ಅನ್ನೋದು ಅದು ತೋರಿಸುತ್ತೆ. ಅಥವಾ ಪ್ಲೇ ಸ್ಟೋರಲ್ಲಿ ಹೋಗಿ ಜಸ್ಟ್ ಪೀರಿಯಡ್ ಡೈರಿ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಸಪ್ರೇಟ್ ಆಗಿ ಒಂದು ಅಪ್ಲಿಕೇಶನ್ ಬರುತ್ತೆ. ಅಲ್ಲಿ ಹೋಗಿ ಕೂಡ ನೀವು ನಿಮ್ಮ ಓವ್ಯುಲೇಷನ್ ಪೀರಿಯಡ್ ಅನ್ನ ನೀವು ತಿಳ್ಕೋಬಹುದು. So over all ovulation period ಅಂದ್ರೆ ಏನು ಅಂದ್ರೆ, ನಾರ್ಮಲ್ ಆಗಿ ನಿಮ್ಮ ಪೀರಿಯಡ್ಸ್ ಕಂಪ್ಲೀಟ್ ಆಗಿದ್ದ ದಿನದಿಂದ ಹಿಡಿದು ಐದು ಅಥವಾ ಆರು ದಿನದಿಂದ ನಿಮ್ಮ ಓವ್ಯುಲೇಷನ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಹತ್ತು ದಿನ ಅಥವಾ ಹದಿನೈದು ದಿನದವರೆಗೂ ಇರುತ್ತೆ. ಈ ಪೀರಿಯಡ್ ನಲ್ಲಿ ನಿಮ್ಮ ಎಗ್ಸ್ ಚೆನ್ನಾಗಿ ರಿಲೀಸ್ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಎಲ್ರಿಗೂ ಈ ರೀತಿ ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಇರೋದಿಲ್ಲ, ಕೆಲವೊಬ್ಬರಲ್ಲಿ ಇರುತ್ತೆ. ಸೊ ಅಂತವ್ರು ಈಗ ಎರಡರಿಂದ ಮೂರು ವರ್ಷ ಅಥವಾ ನಾಲ್ಕು ವರ್ಷದವರೆಗೂ ನಾವು ಟ್ರೈ ಮಾಡ್ತಾ ಇದ್ದೀವಿ, ಇನ್ನೂ ಕೂಡ ಆಗ್ತಾ ಇಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಕೂರೋದ್ಕಿಂತ, ಸೊ ಆಗ್ತಾ ಇಲ್ಲ ಅಂದಾಗ ನಮ್ಮ ದೇಹದಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರ್ಬೋದಲ್ವಾ? ಇಲ್ಲದೆ ಇದ್ರೆ ಓಕೆ, ಬಟ್ ಇದ್ರೆ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಅದು ನಮಗೆ ಗೊತ್ತಾಗತ್ತೆ. ಆ ಗೊತ್ತಾದಾಗ ಅದಕ್ಕೆ ನಾವು ಏನ್ ಸೊಲ್ಯೂಷನ್ ಅನ್ನ ಹುಡುಕೋಬೇಕು ಅನ್ನೋದು ಕೂಡ ಗೊತ್ತಾಗುತ್ತಲ್ವಾ? ಸುಮ್ಮನೆ ನಾವು ಮನೆಯಲ್ಲಿ ಪ್ರೆಗ್ನೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಕೂರೋದ್ಕಿಂತ ಒಂದ್ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕರೆಕ್ಟ್ ಆಗಿರುವಂತ ಸೊಲ್ಯೂಷನ್ ಅನ್ನ ಹುಡುಕೋಬೇಕಾಗತ್ತೆ. ಈ ಮಂತ್ ಆಗ್ಬೋದೇನೋ ಅಥವಾ ನೆಕ್ಸ್ಟ್ ಮಂತ್ ಆಗ್ಬೋದೇನೋ ಅಂತ ಹೇಳಿ ವೇಟ್ ಮಾಡಿ ಆಗಿಲ್ಲ ಅಂದಾಗ ಬೇಜಾರ್ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಅರ್ಧ ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು ನಾವು ಕೂಲ್ ಆಗಿರೋದಕ್ಕೆ ಟ್ರೈ ಮಾಡಬೇಕು, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅನ್ನ ಹುಡುಕೋಬೇಕು. ನಮ್ಮ ಮೈಂಡ್ ಅನ್ನ ನಾವು ಡೈವರ್ಟ್ ಮಾಡಿಕೊಂಡು ಖುಷಿಯಾಗಿರೋದಕ್ಕೆ ಟ್ರೈ ಮಾಡಬೇಕು. ಸೊ ಮೈಂಡ್ ಅನ್ನ ಡೈವರ್ಟ್ ಮಾಡ್ಕೋಬೇಕು ಅಂದ್ರೆ ನಮ್ಗೆ ಇಷ್ಟ ಆಗುವಂತ ಕೆಲಸನ ಖುಷಿಯಿಂದ ಮಾಡೋದ್ರಿಂದ ಅಫ್ಕೋರ್ಸ್ ನಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ, ನಾವು ಆಗಿರ್ತೀವಿ, ನಮ್ಮ ಮೈಂಡ್ ಹ್ಯಾಪಿ ಆಗಿರುತ್ತೆ. ಇಂಥ ಟೈಮಲ್ಲಿ ಕನ್ಸೀವ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಪ್ರೆಗ್ನೆನ್ಸಿಗೆ ಈಗ ನೀವು ರೆಡಿ ಆಗಿದ್ದೀರಾ, ಪ್ಲಾನ್ ಮಾಡ್ತಾ ಇದ್ದೀರಾ ಅಂದಾಗ ಎರಡು ತಿಂಗಳು, ಮೂರು ತಿಂಗಳು ಅಥವಾ ಆರು ತಿಂಗಳವರೆಗೂ ವೇಟ್ ಮಾಡಿ. ಅದಾದ್ಮೇಲೂ ಕೂಡ ಇನ್ನೂ ಆಗ್ತಾ ಇಲ್ಲ ಅಂದಾಗ ಟೆನ್ಷನ್ ಮಾಡ್ಕೊಳ್ದೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅನ್ನ ಹುಡುಕೊಳ್ಳಿ. ಸೊ ನೀವೇನಾದ್ರೂ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಾ ಇದ್ದೀರಿ ಅಂದಾಗ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯ್ತು ಅಂದ್ರೆ ಪ್ಲೀಸ್ ಅದನ್ನ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕೆಂದ್ರೆ ಒಂದ್ಸಾರಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬಂತು ಅಂದ್ರೆ ಪ್ರೆಗ್ನೆಂಟ್ ಆಗೋದಕ್ಕೆ ಕಷ್ಟ, ಅಥವಾ ಪ್ರೆಗ್ನೆಂಟ್ ಆದ್ರೂ ಕೂಡ ಥ್ರೂಔಟ್ ಪ್ರೆಗ್ನೆನ್ಸಿ ಕಷ್ಟ ಆಗುತ್ತೆ, ಹಾಗೆ ಡೆಲಿವರಿ ಆದ್ಮೇಲೆ ಕೂಡ ಕಷ್ಟ ಆಗುತ್ತೆ. ಸೊ ಏನ್ ಮಾಡಬೇಕು ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂದ್ರೆ, ಚೆನ್ನಾಗಿ ಹಣ್ಣು ತರಕಾರಿನ ತಿನ್ಬೇಕು, ಅದ್ರ ಜೊತೆ ಚೆನ್ನಾಗಿ ನೀರು ಕುಡಿಬೇಕು, ಎಳ್ನೀರನ್ನ ಅವಾಗವಾಗ ಕುಡಿತಾ ಇರಬೇಕು, ಮಜ್ಜಿಗೆನ ಕುಡಿಯೋದನ್ನ ಅಭ್ಯಾಸ ಮಾಡ್ಕೋಬೇಕು. ಸೊ ಇವೆಲ್ಲದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಸೊ ನಾನಂತೂ ನನ್ನ ಪ್ರೆಗ್ನೆನ್ಸಿನಲ್ಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇಂದ ತುಂಬಾನೇ ಸಫರ್ ಮಾಡಿದ್ದೀನಿ. ಸೊ ಹೇಗೆ ನಾನು ಈ ಪೈಲ್ಸ್ ಪ್ರಾಬ್ಲಮ್ ಅನ್ನ ಫೇಸ್ ಮಾಡಬೇಕಾಯ್ತು, ಹೇಗೆ ಇದರಿಂದ ಹೊರಗೆ ಬಂದೆ ಅಂತ ಹೇಳಿ ಒಂದು ಸಪ್ರೇಟ್ ಆಗಿ ವಿಡಿಯೋನೇ ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂದ್ರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದ್ರ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಒಟ್ನಲ್ಲಿ ಪ್ರೆಗ್ನೆನ್ಸಿಗೂ ಮುಂಚೆನೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನ ಕ್ಯೂರ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಗೆ ನಾನು ಯಾವುದೇ ರೀತಿ ಪ್ಲಾನ್ ಮಾಡಿರ್ಲಿಲ್ಲ. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿಗೆ ನಾವು ನಾಲ್ಕು ವರ್ಷ ಗ್ಯಾಪ್ ಇಟ್ಕೊಂಡು ಪ್ಲಾನ್ ಮಾಡಿದ್ದು. ಸೊ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋನಲ್ಲಿ ಹೇಗೆ ನಾವು ಪ್ಲಾನ್ ಮಾಡಿದ್ವಿ ಅನ್ನೋದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇನ್ನು ನನ್ನ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇಂದ ತುಂಬಾ ಅಂದ್ರೆ ತುಂಬಾನೇ ಮಾಡಿದೆ. ಸೊ ಹಾಗಾಗಿ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ವಾರಕ್ಕೆ ಒಂದು ಅಥವಾ ಎರಡು ಎಳ್ನೀರನ್ನ ಕಂಪಲ್ಸರಿಯಾಗಿ ಕುಡಿತಾರೆ. ತುಂಬಾ ಜನ ಕೇಳ್ತಾರೆ ಎಳ್ನೀರ್ ಕುಡಿಬಹುದಾ ಅಂತ. ಸೊ ಮಧ್ಯಾಹ್ನ ಟೈಮಲ್ಲಿ ಅಂದ್ರೆ ಹನ್ನೆರಡೂವರೆಯಿಂದ ಒಂದ್ ಮೂರು ಗಂಟೆ ಟೈಮಲ್ಲಿ ಎಳ್ನೀರ್ನ ಕುಡಿಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಹಾಗೇನೆ ಹಣ್ಣು ತರಕಾರಿಗಳನ್ನ ಚೆನ್ನಾಗಿ ತಿಂತಿದ್ದೆ, ಮೂಲಂಗಿ ಜಾಸ್ತಿ ತಿಂತಾ ಇದ್ದೆ. ಸೊ ಇದರಿಂದೆಲ್ಲ ಆಗಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಯ್ತು. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಎರಡೂವರೆ ತಿಂಗಳಿಗೆ ಸ್ಪಾಟಿಂಗ್ ಆಗಿದೆ. ಸೊ ಸ್ಪಾಟಿಂಗ್ ಅಂದ್ರೆ ಏನು, ಲೈಟ್ ಆಗಿ ಬ್ಲೀಡ್ ಆಗುವಂಥದ್ದು. ಸೊ ಇದು ನನಗೆ ಮತ್ತೆ ಐದೂವರೆ ತಿಂಗಳಿಗೂ ಕೂಡ ಆಗಿತ್ತು. ಸೊ ಹಾಗಾಗಿ ನಾನು ಫಸ್ಟ್ ಟೈಮ್ ಸ್ಪಾಟಿಂಗ್ ಆದಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಯಾಕೆಂದ್ರೆ ಈ ತರ ಪ್ರಾಬ್ಲಮ್ಗಳೆಲ್ಲ ಇದ್ದಾಗ ನೆಕ್ಸ್ಟ್ ಚಾನ್ಸ್ ತಗೋಬಾರ್ದು, ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಸೊ ನಾನು ಕನ್ಸಲ್ಟ್ ಮಾಡಿದಾಗ ಅವ್ರು ನನಗೆ ಒಂದು ಟ್ಯಾಬ್ಲೆಟ್ ಅನ್ನ ಕೊಟ್ಟರು. ಕೆಲವೊಬ್ರು ಇಂಜೆಕ್ಷನ್ ಕೂಡ ಮಾಡ್ತಾರೆ, ಇದು ಯಾಕೆ ಅಂದ್ರೆ ಮಿಸ್ಕ್ಯಾರೇಜ್ ಆಗಬಾರ್ದು ಅಂತ. ಇಂಥ ಟೈಮಲ್ಲಿ ನಾವು ಧೈರ್ಯವಾಗಿರ್ಬೇಕು. ಪ್ರೆಗ್ನೆನ್ಸಿ ಟೈಮ್ ಸ್ಪಾಟಿಂಗ್ ಆಗೋದು ಕಾಮನ್. ನನ್ನ ಫಸ್ಟ್ ಟೈಮ್ ಸ್ಪಾಟಿಂಗ್ ಆಗೋದಕ್ಕೆ ಕಾರಣ ಏನು ಅಂದ್ರೆ, ನಾನು ಅವತ್ತು ಸ್ಕೂಟಿನಲ್ಲಿ ಹೋಗಿ ಒಂದು ಹಂಪ್ಸ್ ನ ಜಂಪ್ ಮಾಡಿ ಬಂದಿದ್ದೆ. ಹಾಗೆ ಮನೆಗೆ ಬಂದ್ಮೇಲೆ ಸ್ವಲ್ಪ ವೇಟನ್ನು ಕೂಡ ಎತ್ತಿದ್ದೆ. ಹಾಗಾಗಿ ಫಸ್ಟ್ ಟೈಮ್ ನನಗೆ ಸ್ಪಾಟಿಂಗ್ ಕಾಣಿಸ್ಕೊಳ್ತು. ಸೊ ಆದಷ್ಟು ನಾವು ಪ್ರೆಗ್ನೆನ್ಸಿನಲ್ಲಿ ಹುಷಾರಾಗಿರ್ಬೇಕು. ಇನ್ನು ಓವರ್ ವೇಟ್ ಇರೋ ನಮ್ಗೆ ಓವರ್ ವೇಟ್ ಇದ್ದೀವಿ, ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ರ್ಯಾಪಿಡ್ ಆಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇದು ಒಳ್ಳೇದಲ್ಲ. ಆಕ್ಚುಲಿ ಹೆಲ್ದಿಯಾಗಿ ತಿಂದು ಹೆಲ್ದಿ ವೇನಲ್ಲಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಚೆನ್ನಾಗಿ ಹೆಲ್ದಿಯಾಗಿ ತಿನ್ಬೇಕು, ಜೊತೆಗೆ ಎಕ್ಸಸೈಸ್ ಮಾಡಬೇಕು, ವಾಕ್ ಮಾಡಬೇಕು. ಈ ರೀತಿ ಎಲ್ಲ ಮಾಡೋದ್ರಿಂದ ವೆಯ್ಟ್ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ನಮ್ಮ ಬಾಡಿ ಫಿಟ್ ಆಗುತ್ತೆ, ಹಾಗೆ ಹೆಲ್ದಿ ಪ್ರೆಗ್ನೆನ್ಸಿ ನಾವು ಪಡೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ. ಸೊ ಈ ರೀತಿ ನನ್ನ ಈ ಚಾನಲಲ್ಲಿ ನಾನು ಫೇಸ್ ಮಾಡಿರುವಂಥ ಕ್ರಿಟಿಕಲ್ ಕಂಡೀಷನ್ಸ್ ಜೊತೆ ನನ್ನ ಲೈಫ್ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ.
ಸೊ ಹಾಗಾಗಿ ಈ ರೀತಿ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಅದ್ರ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನೆಕ್ಸ್ಟ್ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಮಿಸ್ ಮಾಡದೆ ನೀವು ಆ ವಿಡಿಯೋನ ನೋಡ್ಬೋದು. ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗುತ್ತೆ, ಒಳ್ಳೆ ಇನ್ಫಾರ್ಮೇಷನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗೆ ಈ ಪ್ರೆಗ್ನೆನ್ಸಿ ಬಗ್ಗೆ ಡೌಟ್ ಇದೆ, ಯಾರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ಸುತ್ತೋ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಅಥವಾ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching, bye bye and take care.